ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣಿ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಜಯ ಜಯ ಶ್ರೀ ಚೈತನ್ಯ ಜಯ ನಿತ್ಯಾನಂದ ಜಯ ದ್ವೈತ ಚಂದ್ರ ಜಯ ಗೌರ ಭಕ್ತ ವೃಂದ. ಜಯ ಜಯ ಶ್ರೀ ಚೈತನ್ಯ ಜಯ ನಿತ್ಯಾನಂದ ಜಯ ದ್ವೈತ ಚಂದ್ರ ಜಯ ಗೌರ ಭಕ್ತ ವೃಂದ. ಜಯ ಜಯ ಶ್ರೀ ಚೈತನ್ಯ ಜಯ ನಿತ್ಯಾನಂದ ಜಯ ದ್ವೈತ ಚಂದ್ರ ಜಯ ಗೌರ ಭಕ್ತ ವೃಂದ. ಆದಿಲೀಲ ಅಧ್ಯಾಯ ಆರು ಶ್ಲೋಕ ಇಪ್ಪತ್ತಾರು. ಶ್ರೀ ಅದ್ವೈತ ಆಚಾರ್ಯರ ಭವ್ಯತೆ. ಸೊ ಅದ್ವೈತ ಆಚಾರ್ಯರ ವರ್ಣನೆ ಆಯಿತು, ಹೇಗೆ ಅವರು ಮಹಾವಿಷ್ಣುವಿನ ಅಂಶ, ಸೃಷ್ಟಿಯ ಕಾರ್ಯವನ್ನ ನಡೆಸೋರು ಅವರು ಹ್ಮ್ ಅನ್ನೋದು ನಾವು ಹಿಂದಿನ ಒಂದು ಚರ್ಚೆಯಲ್ಲಿ ತಿಳ್ಕೊಂಡು. ಸಕಲ ಸದ್ಗುಣಗಳ ಕೋಶವಾದ ಶ್ರೀ ಅದ್ವೈತರು ಮಹಾವಿಷ್ಣುವಿನ ಪ್ರಮುಖ ಅಂಗ. ಅದ್ವೈತ ಎನ್ನುವುದು ಅವರ ಪೂರ್ಣ ನಾಮ, ಏಕೆಂದರೆ ಎಲ್ಲ ವಿವರಗಳಲ್ಲೂ ಅವರು ವಿಷ್ಣುವಿಗೆ ಸಮ. ಯಾಕಂದ್ರೆ ಕೃಷ್ಣನ ಅಂಶ ಅಥವಾ ವಿಷ್ಣುವಿನ ಅಂಶ ಅಂದ್ರೆ ಹ್ಮ್ ಸಂಪೂರ್ಣ ಶಕ್ತಿಯನ್ನ ಹೊಂದಿರುವಂತವ್ರು. ಹಾಗಾಗಿ ಅವರು ಅದ್ವೈತ. ಅದ್ವೈತ ಅಂದ್ರೆ ಬೇರೆ ಅಲ್ಲ, ವಿಷ್ಣುವಿಗೆ ಬೇರೆ ಅಲ್ಲ. ಈ ಮೊದಲು ಅದ್ವೈತರು ಎಲ್ಲಾ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ್ದರು. ಆದ್ದರಿಂದ ಈಗ ಭಕ್ತಿ ಮಾರ್ಗವನ್ನು ಹೇಳಿಕೊಡಲು ಇಳಿದು ಬಂದರು. ಸೃಷ್ಟಿಯ ಸಮಯದಲ್ಲಿ ಮಹಾವಿಷ್ಣುವಿನ ಅಂಗ ಆಗಿ ಅವರು ಸೃಷ್ಟಿಗೆ ಕಾರಣರಾದರು. ಇವಾಗ ಸೃಷ್ಟಿ ಮಾಡಾದ್ಮೇಲೆ ಸೃಷ್ಟಿಯ ಉದ್ದೇಶ ಏನು? ಆ ಸೃಷ್ಟಿಯ ಉದ್ದೇಶವನ್ನ ಕಲಿಸ್ಕೊಡಲು ಅವರೇ ಆಚಾರ್ಯರಾಗಿ ಇಳಿದು ಬರ್ತಾರೆ. ಹ್ಮ್ ಅದ್ವೈತರು ವಿಷ್ಣುವಿಗೆ ಸಮನಾಗಿ ಅವರು ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದ್ರು. ಸೃಷ್ಟಿ ಮಾಡಾದ್ಮೇಲೆ ಆಚಾರ್ಯರಾಗಿ ಇವಾಗ ಈ ಒಂದು ಬ್ರಹ್ಮಾಂಡದ ಸೃಷ್ಟಿಯ ಉದ್ದೇಶವನ್ನ ನೆರವೇರಿಸೋ ಕಾರಣ ಅವರು ಇಳಿದು ಬರ್ತಾರೆ, ಅದಕ್ಕೆ ಅವರನ್ನ ಆಚಾರ್ಯರು ಅಂತ ಕರೀತಾರೆ. ಆ ಭಕ್ ಆ ಒಂದು ಉದ್ದೇಶ ಏನು? ಭಕ್ತಿ ಮಾರ್ಗವನ್ನ ಕಲಿಸ್ಕೊಡೋದು. ಭಕ್ತಿ ಮಾರ್ಗವನ್ನ ಕಲಿಸ್ಕೊಡೋದಕ್ಕೆ ಅವರು ಇಳಿದು ಬಂದಿತ್ತು. ಕೃಷ್ಣ ಭಕ್ತಿ ಎಂಬ ಕೊಡುಗೆಯನ್ನು ನೀಡಿ ಅವರು ಸಕಲ ಜೀವಿಗಳನ್ನು ಉದ್ಧರಿಸಿದರು. ಭಕ್ತಿ ಸೇವೆಯ ಬೆಳಕಿನಲ್ಲಿ ಭಗವದ್ಗೀತೆ ಹಾಗೂ ಶ್ರೀಮದ್ ಭಾಗವತ ಗ್ರಂಥಗಳಿಗೆ ವ್ಯಾಖ್ಯಾನ ನೀಡಿದರು. ಇದು ಬಹಳ ಮುಖ್ಯವಾದ ವಿಷಯ. ಹಲವಾರು ಜನರು ಭಗವದ್ಗೀತೆ ಭಾಗವತಗಳ ಮೇಲೆ ವ್ಯಾಖ್ಯಾನವನ್ನ ನೀಡ್ತಾರೆ. ಅಲ್ಲೇ ಇಲ್ಲಿ ಕೃಷ್ಣದಾಸ್ ಕವಿರಾಜ್ ಗೋಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಅದ್ವೈತ ಅಂದ್ರೆ ವಿಷ್ಣುವಿಗೆ ವಿಷ್ಣುವಿನ ಅಂಗವಾಗಿರುವಂತಹ ಅದ್ವೈತರು ಭೌತಿಕ ಜಗತ್ತಿಗೆ ಇಳಿದು ಬಂದ ಕಾರಣ ಏನು? ಭಗವತ್ ಭಕ್ತಿ ಮಾರ್ಗವನ್ನ ಕಲಿಸ್ಕೊಡಕ್ಕೆ. ಭಕ್ತಿ ಮಾರ್ಗವನ್ನ ಹೇಗೆ ಕಲಿಸ್ಕೊಟ್ರು? ಭಕ್ತಿ ಸೇವೆಯ ಬೆಳಕಿನಲ್ಲಿ ಭಗವದ್ಗೀತೆ ಭಾಗವತ ಗ್ರಂಥಗಳಿಗೆ ವ್ಯಾಖ್ಯಾನ ನೀಡಿದರು. ಯಾಕಂದ್ರೆ ಭಗವದ್ಗೀತೆ ಭಾಗವತಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಜನರು ವ್ಯಾಖ್ಯಾನ ನೀಡಿದ್ದಾರೆ, ಅವರಿಗೆ ಇಷ್ಟ ಬಂದಂಗೆ. ಹ್ಮ್ ಆದ್ರೆ ನಿಜವಾಗಿಯೂ ಮೂಲ ವಿಷಯ ಭಗವದ್ಗೀತೆ ಭಾಗವತದಲ್ಲಿರೋದು ಭಕ್ತಿ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಭಕ್ತ್ಯಾ ಮಾಮ ವಿಜಾನಾತಿ. ಹ್ಮ್ ಭಕ್ತ ಮಾತ್ರ ನನ್ನನ್ನು ಅರಿಯೋದಕ್ಕೆ ಸಾಧ್ಯ, ಬೇರೆಯವರು ಸಾಧ್ಯ ಇಲ್ಲ. ಕರ್ಮಿ ಆಗ್ಲಿ, ಯೋಗಿ ಆಗ್ಲಿ, ಜ್ಞಾನಿ ಆಗ್ಲಿ, ಅವ್ರಿಗೆ ಭಗವದ್ಗೀತೆಯಲ್ಲಿ ಕೃಷ್ಣ ಏನ್ ಹೇಳ್ತಾ ಇದ್ದಾನಂತ ಅರ್ಥ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅವರೆಲ್ಲರೂ ತಮ್ಮ ತಮ್ಮ ದೃಷ್ಟಿಕೋನದಿಂದ ಭಗವದ್ಗೀತೆಯನ್ನ ನೋಡ್ತಾರೆ. ಅದಕ್ಕೆ ನೀವು ಅವ್ರನ್ನ ಕೇಳಿ ಭಗವದ್ಗೀತೆಯಲ್ಲಿ ಏನಿದೆ ಅಂದ್ರೆ ಜ್ಞಾನ ಇದೆ ಅಂತಾರೆ. ಇನ್ನು ಹೆಚ್ಚಿನ ಜನರು ಹೇಳೋದು ಕರ್ಮ ಇದೆ ಅಂತಾನೆ. ಅವ್ರಿಗೆ ಅದರ ಮೇಲೆ ಏನು ಹೋಗೋದಕ್ಕೆ ಅವ್ರಿಗೆ ಆಗೋದಿಲ್ಲ, ಸಾಮರ್ಥ್ಯ ಇಲ್ಲ. ಯಾಕಂದ್ರೆ ಈ ಭಗವದ್ಗೀತೆಯನ್ನ ಯಾರು ಅರ್ಥ ಮಾಡ್ಕೊಳಕ್ ಸಾಧ್ಯ? ಭಕ್ತಿಯ ಯಾರು ಭಕ್ತಿಯಲ್ಲಿ ತೊಡಗಿದಾರೋ ಅವ್ರು ಮಾತ್ರ ಅರ್ಥ ಮಾಡ್ಕೊಳಕ್ ಸಾಧ್ಯ. ಹ್ಮ್ ಇದಕ್ಕೆ ನಾನು ನನ್ನ ಜೀವನದಲ್ಲೇ ನನಗೆ ಅದರ ಅನುಭವ ಆಗೋಯ್ತು. ಹ್ಮ್ ಭಕ್ತಿಯನ್ನ ಮಾಡೋಕ್ಕಿಂತ ಮುಂಚೆ ಭಗವದ್ಗೀತೆ ಯಥಾರೂಪವನ್ನ ಹಿಡ್ಕೊಂಡು ಕೂತಿದ್ದೆ, ಜ್ಞಾನಿಯ ತರ ಹ್ಮ್ ಅದನ್ನ ಓದ ಅರ್ಥ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆ, ಆದ್ರೆ ಏನೂ ಅರ್ಥ ಆಗ್ಲಿಲ್ಲ. ನಿಜವಾಗ್ಲೂ ನನಗೆ ಭಗವದ್ಗೀತೆಯ ಒಂದು ಆ ಈ ನನ್ಗೆ ಅರ್ಥ ಆಗಕ್ ಶುರು ಆಗಿದ್ದೆ ನಾನು ಯಾವಾಗ ಈ ಒಂದು ಬಹಳ ಬುದ್ಧಿವಂತ ಅಥವಾ ಬಹಳ ತಿಳಿದಿರೋ ಅಂತಹ ಒಂದು ಉಪಾಧಿಯಿಂದ ಕೆಳಗಡೆ ಇಳಿದು ಬಂದು ಕೃಷ್ಣನ ದೇವಸ್ಥಾನದಲ್ಲಿ ಪಾತ್ರೆನ ತೊಡಕ್ಕೆ ಶುರು ಮಾಡಿದಾಗ್ಲೇ ನನಗೆ ಭಗವದ್ಗೀತೆ ಅರ್ಥ ಆಗಕ್ ಶುರು ಆಗಿತ್ತು. ಹ್ಮ್ ಅಷ್ಟು ಸ್ಪಷ್ಟವಾದದ್ದು. ಭಕ್ತಿ ಸೇವೆಯಲ್ಲಿ ಯಾರು ತೊಡಗ್ತಾರೋ ಅವರಿಗೆ ಮಾತ್ರ ಭಕ್ ಭಗವದ್ಗೀತೆ ಅರ್ಥ ಆಗಕ್ ಸಾಧ್ಯ. ಅದಕ್ಕೆ ಅದ್ವೈತರು ಆಚಾರ್ಯರಾಗಿ ಭಗವದ್ಗೀತೆಗೆ ಯಥಾರೂಪ ವ್ಯಾಖ್ಯಾನವನ್ನ ನೀಡಕ್ಕೆ ಬಂದರು. ಹ್ಮ್ ಹೇಗೆ ನಾವು ಪ್ರಭುಪಾದರ ಭಾ ಭಗವದ್ಗೀತೆ ಭಾವಾರ್ಥಗಳಲ್ಲಿ ನೋಡ್ತೀವಿ, ಪ್ರತಿಯೊಂದು ಶ್ಲೋಕದಲ್ಲೂ ಶ್ಲೋಕದಲ್ಲಿ ಭಕ್ತಿಯ ಉಲ್ಲೇಖ ಇಲ್ಲದೆ ಇದ್ರೂ ಕೂಡ ಪ್ರಭುಪಾದರು ಭಕ್ತಿಯ ಉಲ್ಲೇಖವನ್ನ ಮಾಡ್ತಾರೆ.
ಅದೇ ರೀತಿ ಅದ್ವೈತ ಆಚಾರ್ಯರು ಪ್ರತಿಯೊಂದು ಶ್ಲೋಕಕ್ಕೂ ಕೂಡ ಭಕ್ತಿಯ ಭಾ ವ್ಯಾಖ್ಯಾನವನ್ನ ನೀಡ್ತಾ ಇದ್ರು ಆ ಆ ಸಮಯದಲ್ಲಿ. ಒಂದ್ಸತಿ ಹಿಂಗೆ ಆಗತ್ತೆ, ಯಾವುದೋ ಒಂದು ಶ್ಲೋಕದ ಅರ್ಥ ಅವರಿಗೆ ಗೊತ್ತಾಗ್ಲಿಲ್ಲ ಅಂದ್ಬಿಟ್ಟು ಅವರು ಉಪವಾಸ ಮಾಡ್ಬಿಟ್ಟು ಹಂಗೆ ಮಲ್ಕೊಂಡ್ಬಿಡ್ತಾರೆ. ಆಮೇಲೆ ಕೃಷ್ಣ ಕನಸಿನಲ್ಲಿ ಬಂದು, ಮುಂದೆ ಇದೆ ಅನ್ಸುತ್ತೆ ಇಲ್ಲೇ, ಹ್ಮ್ ಕನಸಿನಲ್ಲಿ ಬಂದು ಆ ಶ್ಲೋಕದ ಒಂದು ವಿವರಣೆಯನ್ನ ನೀಡ್ತಾನೆ. ಹ್ಮ್ ಹಾಗೆ ಹ್ಮ್ ನಮ್ಗೆ ಇವತ್ತು ಇದು ಏನು ಬಹಳ ಕಠಿಣ ಅಂತ ಅನ್ಸಲ್ಲ, ಯಾಕಂದ್ರೆ ನಾವು ಭ- ಪ್ರಭುಪಾದರ ಭ- ಭಗವದ್ಗೀತೆಯನ್ನು ಇಟ್ಕೊಂಡಿದೀವಿ, ಅದ್ರಲ್ಲಿ ಎಲ್ಲಾ ಕಡೆ ಭಕ್ತಿ ಭಕ್ತಿ ಅಂತಾನೆ ಇದೆ. ಹಾಗಾಗಿ ನಮಗೆ ಅಷ್ಟೊಂದು ತಲೆ ಕೆಡೋದಿಲ್ಲ. ಇಲ್ಲ ಅಂದ್ರೆ ಸುಮ್ಮನೆ ಶ್ಲೋಕಗಳು ಇದ್ದು ಇದೆ ಇವೇ ನಿಮ್ ಮುಂದೆ ಅಂತ ಇಟ್ಕೊಳ್ಳಿ, ಮತ್ತೆ ಇದರ ಅರ್ಥ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಳೋಕ್ ಪ್ರಯತ್ನ ಮಾಡಿದ್ರೆ ಎಲ್ಲವೂ ಭಕ್ತಿಯ ಬೆಳಕಿನಲ್ಲಿ ಕಾಣೋದು ಬಹಳ ಕಷ್ಟ. ಆ ಅದನ್ನ ಅದ್ವೈತಾಚಾರ್ಯರು ತೋರಿಸ್ತಾ ಇದ್ದಾರೆ. ಆ ಗೊತ್ತಾಗಲ್ಲ, ಹ್ಮ್ ಅದ್ವೈತರಿಗೆ ಗೊತ್ತಾಗ್ಲಿಲ್ವಂತೆ. ಸೊ ಹಾಗಾಗಿ ಬೇರೆ ಪುಸ್ತಕಗಳನ್ನ, ಬೇರೆ ವ್ಯಾಖ್ಯಾನಗಳನ್ನ, ಬೇರೆ ಉಪನ್ಯಾಸಗಳನ್ನು ಕೂಡ ಹ್ಮ್ ನಮ್ಮ ಹೆಚ್ಚಿನ ಭಕ್ತರು ಇಂಟರ್ನೆಟ್ ಅಲ್ಲಿ ಏನಿದ್ರು ಅದು ಸರಿ ಅಂತ ಶ್ರವಣ ಮಾಡ್ತಾರೆ. ಹ್ಮ್ ಇಲ್ಲ ಹ್ಮ್ ಪ್ರಭುಪಾದರ ಭಾವಾರ್ಥಗಳಿಂದ ಯಾರಾದ್ರೂ ಏನಾದ್ರೂ ವಿವರಣೆ ನೀಡ್ತಾ ಇದ್ರೆ, ವಿವರಿಸ್ತಾ ಇದ್ರೆ ಅದು ಅಧಿಕೃತವಾಗಿರೋ ಸಾಧ್ಯತೆ ಹೆಚ್ಚಿದೆ ಹೆಚ್ಚಿದೆ. ಹ್ಮ್ ಅಧಿಕೃತ ಅಂತ ಕಂ ಸಂಪೂರ್ಣವಾಗಿ ಹೇಳಕ್ಕಾಗಲ್ಲ, ಯಾಕಂದ್ರೆ ನಾವು ತಿಳ್ಕೊಳ್ಳೋದ್ರಲ್ಲೂ ಕೂಡ ವ್ಯತ್ಯಾಸಗಳಿರುತ್ತೆ. ಹ್ಮ್ ಹ್ಮ್ ಅದಕ್ಕೆ ಪ್ರಭುಪಾದರು ಭಗವದ್ಗೀತೆ ಪ್ರಾರಂಭದಲ್ಲೇ ಬರೀತಾರೆ, ಹ್ಮ್ ಆ, ಸ್ವಯಂ ಪ್ರೇರಿತ ವ್ಯಾಖ್ಯಾನಗಳಿಲ್ಲದೆ ಅಂತ. ಸ್ವಯಂ ಪ್ರೇರಿತ ವ್ಯಾಖ್ಯಾನ ಅಂದ್ರೆ ಆ, ನಾವು ಪ್ರಭುಪಾದರ ಪುಸ್ತಕವನ್ನು ಓದ್ತಿರೋ ಒಂದೊಂದ್ಸತಿ ಏನಾಗುತ್ತೆ, ಒಂದು ವಾಕ್ಯವನ್ನು ಓದ್ತೀವಿ, ಅದನ್ನ ಆದ್ರೆ ನಮಗೆ ಅದು ಅರ್ಥ ಆಗಲ್ಲ. ಅರ್ಥ ಆಗ್ಲಿಲ್ಲ ಅಂದಾಗ ನಾವು ಅದಕ್ಕೆ ನಮಗೆ ಮನಸ್ಸಿಗೆ ಬಂದಂಗೆ ಅರ್ಥವನ್ನ ನೀಡಬಾರ್ದು, ಅರ್ಥ ವಿವರಣೆಯನ್ನ ನೀಡಬಾರ್ದು. ಏನ್ ಮಾಡ್ಬೇಕು, ಒಂದು ಪುಸ್ತಕ ಇಟ್ಕೋಬೇಕು, ಆ ಪುಸ್ತಕದಲ್ಲಿ ಬರ್ಕೋಬೇಕು, ಹ್ಮ್, ಈ ಅದ್- ಈ ಪುಸ್ತಕ, ಈ ಅಧ್ಯಾಯ, ಈ ಶ್ಲೋಕ, ಈ ವಾಕ್ಯ ನನಗೆ ಅರ್ಥ ಆಗ್ಲಿಲ್ಲ ಅಂತ ಬರ್ದಿಟ್ಕೋಬೇಕು. ಆ, ಆಮೇಲೆ ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಓದೋದನ್ನ. ಈ ರೀತಿ ಒಂದ್ ಹತ್ತು ಹದಿನೈದು ಸತಿ ಓದಾದ್ಮೇಲೆ ಯಾವುದೋ ಒಂದು ಸಮಯದಲ್ಲಿ ಕೃಷ್ಣ ದದಾಮಿ ಬುದ್ಧಿಯೋಗಂ ತಂ, ಕೃಷ್ಣ ನಮಗೆ ಜ್ಞಾನೋದಯವನ್ನ ನೀಡ್ತಾನೆ. ಆವಾಗ ನಮ್ಗೆ ಗೊತ್ತಾದ, ಓ ಕೃಷ್ಣ ಪ್ರಭುಪಾದರಿ ವಾಕ್ಯದಲ್ಲಿ ಬರ್ದಿದ್ರಲ್ಲ, ಇದರ ಅರ್ಥ ಇದು ಅಂತ. ಅಲ್ಲಿ ತನಕ ಕಾಯ್ಬೇಕು. ಅಥವಾ ಯಾರು ವರಿಷ್ಠ ಭಕ್ತರಿಂದ ಶ- ಕೇಳಿ ಅವರು ಅದಕ್ಕೆ ಉತ್ತರ ಕೊಟ್ರೆ ಓಕೆ, ಸ್ಪಷ್ಟತೆ ಬರುತ್ತೆ. ಅದನ್ನ ಬಿಟ್ಟು ನಾವು ಓ ಇದು ಏನೋ ಹೇಳ್ತಾರೆ ನಂಗೆ ಅರ್ಥ ಆಗ್ತಾ ಇಲ್ಲ, ಹೀಗಿರ್ಬೋದು ಹಾಗಿರ್ಬೋದು ಅಂತ ಮಾಡಿದಾಗ ಅದು ಸ್ವಯಂ ಪ್ರೇರಿತ ವ್ಯಾಖ್ಯಾನವಾಗುತ್ತೆ. ಹ್ಮ್ ಹಾಗಾಗಿ ಎಲ್ಲರೂ ಕೂಡ ಸ್ವಯಂ ಪ್ರೇರಿತ ವ್ಯಾಖ್ಯಾನವಿಲ್ಲದೆ ಭಗವದ್ಗೀತೆ ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಆಗೋದಿಲ್ಲ.
ಹಾಗಾಗಿ ಅದಕ್ಕೆ ನಾ ಹೇಳೋದು, ಓದಬೇಕು ನಾವು ಪ್ರಭುಪಾದರ ಪುಸ್ತಕವನ್ನು ಓದ್ಬೇಕು. ನಾವೇ ಓದಿದ್ರೆ ಅವಾಗ್ಲೇ ನಮಗೆ ನಮ್ಮ ಭಕ್ತಿಯ ಒಂದು ಪರಿಶುದ್ಧತೆಯಿಂದಾಗಿ ನಮಗೆ ಆ ಜ್ಞಾನ ಜ್ಞಾನೋದಯವಾಗತ್ತೆ. ಅವಾಗ ನಮ್ಗೆ ಗೊತ್ತಾಗತ್ತೆ ಇನ್ನೊಬ್ರು ಹೇಳ್ತಾ ಇರೋದು ಸರಿನೋ ತಪ್ಪು ಅಂತ. ಹ್ಮ್ ಹ್ಮ್ ನಾವು ಸಂಪೂರ್ಣವಾಗಿ ಶರಣಾಗತರಾಗಿಲ್ಲ ಅಥವಾ ಪರಿಶುದ್ಧತೆಯಿಂದ ಭಕ್ತಿಯನ್ನ ಮಾಡ್ತಾ ಇಲ್ಲ ಅಂದ್ರೆ, ಆ ನಾವು ಪ್ರಭುಪಾ ಮತ್ತೆ ವಿಶೇಷವಾಗಿ ಪ್ರಭುಪಾದರ ಪುಸ್ತಕವನ್ನ ಓದ್ತಾ ಇಲ್ಲ ಅಂದ್ರೆ ನಮ್ಗೆ ಹೇಗೆ ಗೊತ್ತಾಗುತ್ತೆ? ಹ್ಮ್ ಅದಕ್ಕಾಗಿಯೇ ಪ್ರಭುಪಾದರ ಪುಸ್ತಕವನ್ನು ಓದ್ಬೇಕು. ಪುಸ್ತಕವನ್ನು ಓದ್ಮೇಲೆ ನಾವು ಓದಾದ್ಮೇಲೆ ನಮಗೆ ಸಹಜ ಮನಸ್ಸು ಬರೋದು ಪುಸ್ತಕ ವಿತರಣೆ ಆಗ್ಬೇಕು ಅಂತ. ಹ್ಮ್ ಯಾಕಂದ್ರೆ ನನಗೆ ಮಾತ್ರ ಈ ಪ್ರಯೋಜನ ಸಿಕ್ಕಿದೆ, ಬೇರೆಯವ್ರಿಗೂ ಸಿಗ್ಲಿ. ಹೌದು, ನಮ್ಮ ಕನ್ನಡ ಪುಸ್ತಕಗಳಲ್ಲಿ ಬೇಕಾದಷ್ಟು ಸಮಸ್ಯೆಗಳಿವೆ ಭಗವದ್ಗೀತೆ ಭಾಗವತಗಳಲ್ಲಿ, ಆದ್ರೂ ಕೂಡ ಏನಿದೆಯೋ ಅದನ್ನು ವಿತರಣೆ ಮಾಡ್ಬೇಕು. ಹ್ಮ್ ಏನು ಇಲ್ಲದೆ ಇರೋದಕ್ಕಿಂತ ಏನೋ ಒಂದು ಇರೋದು ಉತ್ತಮ. ಹ್ಮ್ ಭಕ್ತಿ ಸೇವೆಯನ್ನು ಉಪದೇಶಿಸುವುದರ ಹೊರತು ಬೇರೊಂದು ಕಾರ್ಯ ಅವರಿಗೆ ಇಲ್ಲವಾಗಿ ಅವರ ಹೆಸರು ಅದ್ವೈತ ಆಚಾರ್ಯ ಎಂದಿದೆ. ನೋಡಿ, ಆಚಾರ್ಯ ಅಂದ್ರೆ ಯಾರು ಭಕ್ತಿಯನ್ನ ಕಲಿಸ್ತಾರೋ ಅವ್ರ ಆಚಾರ್ಯ. ಅದಕ್ಕೆ ಇಲ್ಲಿ ಕೃಷ್ಣದಾಸ್ ಕವಿರಾಜ್ ಗೋಸ್ವಾಮಿ ಹೇಳ್ತಾರೆ, ಭಕ್ತಿ ಸೇವೆಯನ್ನು ಉಪ ಉಪದೇಶಿಸುವುದರ ಹೊರತು ಬೇರೊಂದು ಬೇರೆ ಯಾವ ಕಾರ್ಯ ಇರಲಿಲ್ಲ ಅವ್ರಿಗೆ, ಅದಕ್ಕೆ ಅವರನ್ನು ಆಚಾರ್ಯ ಅಂತ ಕರೀತಾರೆ. ಅವರು ಎಲ್ಲಾ ಭಕ್ತರ ಗುರು ಹಾಗೂ ವಿಶ್ವದ ಅತ್ಯಂತ ಗೌರವಾರ್ಹ ಪುರುಷ ಶ್ರೇಷ್ಠರು. ಈ ಎರಡು ಹೆಸರುಗಳನ್ನು ಸೇರಿಸಿದ್ದರಿಂದ ಅವರಿಗೆ ಅದ್ವೈತ ಆಚಾರ್ಯ ಎನ್ನುವ ಹೆಸರು ಬಂದಿದೆ. ಅದ್ವೈತ ಯಾಕೆ ವಿಷ್ಣುವಿಗೆ ಸಮ, ಆಚಾರ್ಯ ಯಾಕೆ ಭಕ್ತಿಯನ್ನು ಕಲಿಸ್ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಅವರು ಕಮಲ ಲೋಚನನಾದ ಪರಮಪುರುಷನ ಒಂದು ಅಂಗ ಅಥವಾ ಭಾಗ, ಆದ್ದರಿಂದ ಅವರಿಗೆ ಕಮಲಾಕ್ಷ ಎಂಬ ಇನ್ನೊಂದು ಹೆಸರು ಇದೆ. ಕಮಲಾಕ್ಷ ಸುಂದರವಾದ ಹೆಸರು. ಕಮಲಾಕ್ಷಿ ಅಂತ ಇದೆ, ಕಮಲಾಕ್ಷ ಅಂತಾನೂ ಇದೆ. ಅವರ ಸಂಗಾತಿಗಳು ಪ್ರಭುವಿನದೇ ತೆರನ ಶರೀರ ಲಕ್ಷಣಗಳನ್ನುಳ್ಳವರಾಗಿದ್ದಾರೆ. ಅವರೆಲ್ಲರೂ ನಾರಾಯಣನಂತೆ ಚತುರ್ ಚತುರ್ಬಾಹುಗಳನ್ನುಳ್ಳವರು ಹಾಗೂ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿದ್ದಾರೆ. ಈ ಅದ್ವೈತ ಆಚಾರ್ಯರು ಪರಮಪುರುಷನ ಪ್ರಧಾನ ಭಾಗ. ಅವರ ತತ್ವಗಳು, ನಾಮಧೇಯಗಳು ಹಾಗೂ ಗುಣಲಕ್ಷಣಗಳು ಅದ್ಭುತವಾದವು. ಅವರು ಕೃಷ್ಣನನ್ನು ತುಳಸಿ ದಳಗಳಿಂದ ಹಾಗೂ ಗಂಗಾಜಲದಿಂದ ಅರ್ಚಿಸಿದರು. ಪ್ರಭುವರ್ಯರೇ ಬನ್ನಿ ಎಂದು ಹುಂಕರಿಸಿದರು. ಹೀಗೆ ಚೈತನ್ಯ ಮಹಾಪ್ರಭುಗಳು ತಮ್ಮ ಅಂತರಂಗದ ಸಂಗಾತಿಗಳೊಡನೆ ಭೂಮಿಯಲ್ಲಿ ಅವತರಿಸಿದರು. ಹ್ಮ್ ಚೈತನ್ಯ ಮಹಾಪ್ರಭುಗಳು ಹುಂಕರಿಸ್ತಾರೆ, ಇಳಿದು ಬಾಪ. ಆ ಕೂಗಿಗೆ ಪ್ರತಿಸ್ಪಂದಿಸಿ ಭಗವಂತ ಇಳಿದು ಬರ್ತಾನೆ. ಭಗವಾನ್ ಚೈತನ್ಯ ಮಹಾಪ್ರಭುಗಳು ಸಂಕೀರ್ತನ ಚಳುವಳಿಯ ಚಳುವಳಿ.
ಇವರಿಬ್ಬರು ಬಹಳ.